ಮುಗಿಲ ತೂರಿ ಮೇಲೆ ಎದ್ದ ಗಿರಿಯ ನೆತ್ತಿಯಲ್ಲಿ, ಕರುಳ ಕೊರೆವ ಹಿಮಗಾಳಿಯ ಬಂಡೆ ಭಿತ್ತಿಯಲ್ಲಿ. ಮುಗಿಲ ತೂರಿ ಮೇಲೆ ಎದ್ದ ಗಿರಿಯ ನೆತ್ತಿಯಲ್ಲಿ, ಕರುಳ ಕೊರೆವ ಹಿಮಗಾಳಿಯ ಬಂಡೆ ಭಿತ್ತಿಯಲ್ಲಿ, ಎವೆ ಬಡಿಯದ ಎಚ್ಚರದಲ್ಲಿ ಹೊತ್ತಿ ಉರಿವ ಕೆಚ್ಚಿನಲ್ಲಿ ದೇಶ ನಮ್ಮ ದೈವವೆಂದು ಹೋರಾಡುವ ಧೀರರೇ, ನಿಮ್ಮೊಡನಿದೆ ನಮ್ಮ ಹೃದಯ, ನಿಮಗೆ ನಮ್ಮ ವಂದನೆ. ನಿಮ್ಮೊಡನಿದೆ ನಮ್ಮ ಹೃದಯ, ನಿಮಗೆ ನಮ್ಮ ವಂದನೆ. ತಿನ್ನಲಿರದ, ಕುಡಿಯಲಿರದ ಬಂಡೆ ರಾಶಿ ನಡುವೆ, ಹಿಮದ ಗಾಳಿ ಬಡಿವ ಕ್ರೂರ ಹವೆಯಲ್ಲೂ ಬಿಡದೆ. ತಿನ್ನಲಿರದ, ಕುಡಿಯಲಿರದ ಬಂಡೆ ರಾಶಿ ನಡುವೆ, ಹಿಮದ ಗಾಳಿ ಬಡಿವ ಕ್ರೂರ ಹವೆಯಲ್ಲೂ ಬಿಡದೆ, ವೈರಿ ನೆಲೆಯ ಮೇಲೆ ಗುಂಡು, ಉರಿಯುತ್ತಿರುವ ಬೆಂಕಿ ಚೆಂಡು. ವೈರಿ ನೆಲೆಯ ಮೇಲೆ ಗುಂಡು, ಉರಿಯುತ್ತಿರುವ ಬೆಂಕಿ ಚೆಂಡು ಸಿಡಿಸಿ ದೇಶವನ್ನು ಕಾಯ್ವೆ ಎನ್ನುವ ಧೀರ ಯೋಧರೇ, ನಿಮ್ಮೊಡನಿದೆ ನಮ್ಮ ಹೃದಯ, ನಿಮಗೆ ನಮ್ಮ ವಂದನೆ. ನಿಮ್ಮೊಡನಿದೆ ನಮ್ಮ ಹೃದಯ, ನಿಮಗೆ ನಮ್ಮ ವಂದನೆ. ಹೆಂಡತಿ, ಮನೆ, ಮಕ್ಕಳಿಂದ ಎಲ್ಲೋ ದೂರದಲ್ಲಿ ಎಲ್ಲ ಭೋಗ ಸುಖವನ್ನು ಮನಸ್ಸಿನಿಂದ ತಳ್ಳಿ. ಹೆಂಡತಿ, ಮನೆ, ಮಕ್ಕಳಿಂದ ಎಲ್ಲೋ ದೂರದಲ್ಲಿ ಎಲ್ಲ ಭೋಗ ಸುಖವನ್ನು ಮನಸ್ಸಿನಿಂದ ತಳ್ಳಿ, ಜೀವಕ್ಕಿಂತ ದೇಶ ಮಿಗಿಲು, ದುಡಿವೆನದಕ್ಕೆ ಹಗಲು ಇರುಳು. ಜೀವಕ್ಕಿಂತ ದೇಶ ಮಿಗಿಲು, ದುಡಿವೆನದಕ್ಕೆ ಹಗಲು ಇರುಳು, ಮೀಸಲದಕ್ಕೆ ಕೊರಳು ಎಂಬ ಛಲದಿ ನಿಂತ ಕಲಿಗಳೇ, ನಿಮ್ಮೊಡನಿದೆ ನಮ್ಮ ಹೃದಯ, ನಿಮಗೆ ನಮ್ಮ ವಂದನೆ. ನಿಮ್ಮೊಡನಿದೆ ನಮ್ಮ ಹೃದಯ, ನಿಮಗೆ ನಮ್ಮ ವಂದನೆ. ಮುಗಿಲ ತೂರಿ ಮೇಲೆ ಎದ್ದ ಗಿರಿಯ ನೆತ್ತಿಯಲ್ಲಿ, ಕರುಳ ಕೊರೆವ ಹಿಮಗಾಳಿಯ ಬಂಡೆ ಭಿತ್ತಿಯಲ್ಲಿ, ಎವೆ ಬಡಿಯದ ಎಚ್ಚರದಲ್ಲಿ ಹೊತ್ತಿ ಉರಿವ ಕೆಚ್ಚಿನಲ್ಲಿ ದೇಶ ನಮ್ಮ ದೈವವೆಂದು ಹೋರಾಡುವ ಧೀರರೇ, ನಿಮ್ಮೊಡನಿದೆ ನಮ್ಮ ಹೃದಯ, ನಿಮಗೆ ನಮ್ಮ ವಂದನೆ. ನಿಮ್ಮೊಡನಿದೆ ನಮ್ಮ ಹೃದಯ, ನಿಮಗೆ ನಮ್ಮ ವಂದನೆ. ನಿಮ್ಮೊಡನಿದೆ ನಮ್ಮ ಹೃದಯ, ನಿಮಗೆ ನಮ್ಮ ವಂದನೆ. ನಿಮಗೆ ನಮ್ಮ ವಂದನೆ, ನಿಮಗೆ ನಮ್ಮ ವಂದನೆ.